Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಂಗಳೂರಿನಲ್ಲಿ ಐತಿಹಾಸಿಕ ಕರಗ ಶಕ್ತ್ಯೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಇದೇ ಹೊತ್ತಲ್ಲೇ ಕೋಲಾರದಲ್ಲೂ ಕರಗದ ಸಂಭ್ರಮ ನಡೆದಿದ್ದು ಸಹಸ್ರಾರು ಮಂದಿ ದರ್ಶನ ಪಡೆದಿದ್ದಾರೆ. ಐತಿಹಾಸಿಕ ಕರಗದ ಸೊಬಗು. ಹುಣ್ಣಿಮೆಯ ಬೆಳಕಲ್ಲಿ ಸಾಗಿ ಬರ್ತಿರುವ ಕರಗದ ಅಕ್ಕಪಕ್ಕ ವೀರಕುಮಾರರು ಕತ್ತಿ ಹಿಡಿದು ಸಾಕ್ತಾ ಇದ್ರೆ ಮತ್ತೊಂದ್ ಕಡೆ ಗೋವಿಂದ ಗೋವಿಂದ ಎಂಬ ಜೈಕಾರ. ರಾಜಧಾನಿಯಲ್ಲಿ ಐತಿಹಾಸಿಕ ಕರಗ ಶಕ್ತ್ಯೋತ್ಸವ ಸಂಭ್ರಮ. ಕರಗ ದರ್ಶನ ಪಡೆದ ಸಿಎಂ, ಡಿಸಿಎಂ, ಖಾಕಿ ಬಿಗಿ ಭದ್ರತೆ. ಐತಿಹಾಸಿಕ ಬೆಂಗಳೂರು ಕರಗ ಶಕ್ತ್ಯೋತ್ಸವ ತಡರಾತ್ರಿ ವಿಜೃಂಭಣೆಯಿಂದ ನಡೆಯಿತು. ಚೈತ್ರ ಮಾಸದ ಚೈತ್ರ ಪೌರ್ಣಿಮೆಯ ಚಂದ್ರನ ಬೆಳಕಿನಲ್ಲಿ ಕರಗ ಸಾಗಿ ಬರ್ತಾ ಇದ್ರೆ ನೆರೆದಿದ್ದ ಸಹಸ್ರಾರು ಭಕ್ತರು ಮಲ್ಲಿಗೆ ಹೂವು ಅರ್ಪಿಸಿ ಗೋವಿಂದ ಗೋವಿಂದ ಅಂತ ಜೈಕಾರ ಹಾಕಿದ್ರು. ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕರಗದ ದರ್ಶನ ಪಡೆದರು. ಮಧ್ಯರಾತ್ರಿ ಧರ್ಮರಾಯ ದೇಗುಲದಿಂದ ಕರಗ ಹೊತ್ತು ಪೂಜಾರಿ ಹೊರಟರು. ತಿಗಳರಪೇಟೆಯ ಧರ್ಮರಾಯ ದೇಗುಲದಿಂದ ಹೊರಟ ಕರಗ ಪ್ರಮುಖ ಬೀದಿಗಳಲ್ಲಿ ಸಾಕ್ತು. ದಾರಿಯುದ್ದಕ್ಕೂ ಭಕ್ತರು ಪುಷ್ಪಾರ್ಚನೆ ಮಾಡಿ ಕರಗ ಕಣ್ತುಂಬಿಕೊಂಡ್ರು. ಕೆಆರ್ ಮಾರುಕಟ್ಟೆಯಲ್ಲಿರುವ ಮಸ್ತಾನ್ ದರ್ಗಾದಲ್ಲಿ ಸಾಂಪ್ರದಾಯಿಕ ಪೂಜೆ ನೆರವೇರಿತು. ಕೋಲಾರದಲ್ಲೂ ಅದ್ಧೂರಿ ಕರಗ ಮಹೋತ್ಸವ. ಇತ್ತ ಕೋಲಾರದಲ್ಲೂ ಕಠಾರಿಪಾಳ್ಯದ ಧರ್ಮರಾಯಸ್ವಾಮಿ ದ್ರೌಪತಾಂಬ ಕರಗ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿತು. ಧರ್ಮರಾಯಸ್ವಾಮಿ ದೇವಾಲಯದಿಂದ ಆರಂಭವಾದ ಕರಗ ಮೊದಲು ಕಠಾರಿಪಾಳ್ಯದ ಪ್ರಮುಖ ಬೀದಿಗಳಲ್ಲಿ ಹಾಗೂ ದೇವಾಲಯದ ಎದುರಿನ ವೇದಿಕೆಯಲ್ಲಿ ನೃತ್ಯ ಮಾಡ್ತು. ನಂತರ ಅಲ್ಲಿಂದ ನಗರದ ಕಠಾರಿ ಗಂಗಮ್ಮ ದೇವಾಲಯದ ಬಳಿ ಹಾಕಲಾಗಿದ್ದ ಬೃಹತ್ ವೇದಿಕೆಯಲ್ಲಿ ಬಂದ ಕರಗ ಹೊತ್ತ ಪೂಜಾರಿ ಕೃಷ್ಣಮೂರ್ತಿ ಭರ್ಜರಿ ಕುಣಿತ ಹಾಕಿದ್ರು. 7 ದಿನಗಳ ಕಾಲ ನಡೆಯುವ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಹೂವಿನ ಕರಗ ಮಹೋತ್ಸವ ವಿಶೇಷವಾಗಿತ್ತು.
Kolar ನಗರದ ಕರಗ ಮಹೋತ್ಸವ ಆಯೋಜಿಸಿದ್ವಿ, ತುಂಬ ಅದ್ಧೂರಿಯಾಗಾಯಿತು. ಈ ಕೋಲಾರ ನಗರದಲ್ಲಿ ಕರಗ ಮಹೋತ್ಸವ ನಡೆಯೋದು ತುಂಬ ಪ್ರಾಚೀನ ಕಾಲದಿಂದ, ಆದಿ ಕಾಲದಿಂದಲೂ ನಡ್ಕೊಂಡು ಬರ್ತಾ ಇದೆ, ಸಾವಿರಾರು ವರ್ಷಗಳಿಂದ. ಕರಗ ಮಹೋತ್ಸವ ನಡೆಸೋದು ಕಾರಣ ಏನು ಅಂತಂದರೆ, ಯಾವುದೇ ಕಾರಣಕ್ಕೂ ಕೋಲಾರ ನಗರದಲ್ಲಿ ರೋಗ ರುಜಿನಗಳು ಬರಬಾರ್ದು ಅಂತ ದೇವ್ರ ಮೇಲೆ ಒಂದು ನಂಬಿಕೆ ಹಾಗೂ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರ ನಗರದ ಜನರು ತುಂಬ ಪ್ರಾಚೀನ ಕಾಲದಿಂದ ಕರಗ ಮಹೋತ್ಸವ ಆಯೋಜಿಸ್ಕೊಂಡು ಬರ್ತಾ ಇದ್ದಾರೆ.
ಬೆಂಗಳೂರು ಕರಗದಂತೆ ಕೋಲಾರದ ಕರಗವು ಬಹಳ ವಿಶೇಷ ಹಾಗೂ ಅದ್ಧೂರಿಯಾಗಿ ನಡೆದುಕೊಂಡು ಬಂದಿದೆ. ಬೆಂಗಳೂರಿನ ಕರಗ ನಡೆಯುವ ದಿನವೇ ಕೋಲಾರದ ಕರಗವೂ ನಡೆಯುತ್ತೆ. ಈ ಕರಗ ಮಹೋತ್ಸವವನ್ನ ವಹ್ನಿಕುಲ ಕ್ಷತ್ರಿಯ ಜನಾಂಗದ ಪೂಜಾರಿಗಳು ಬಹಳ ನಿಷ್ಠೆ ನಿಯಮದಿಂದ ಪಾಲಿಸಿಕೊಂಡು ಬರ್ತಿದ್ದಾರೆ. ಬೆಂಗಳೂರಿನಿಂದ ಶಾಂತಮೂರ್ತಿ ಜೊತೆ ರಾಜೇಂದ್ರ ಸಿಂಹ, TV9 Kolar.